ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಸಂಡೇ. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಬೆಳಗ್ಗೆನೇ ಎದ್ದು ತಲೆಗೆ ಎಣ್ಣೆ ಹಚ್ಕೊಂಡು ಆಚೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ, ಸೊ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ನಿಮಗೆ, ನಾವು ಬೀರು ತರಬೇಕು, ಈ ಮನೇಲಿ ಕಬೋರ್ಡ್ ಇಲ್ಲ ಅಂತ. ಡ್ರಮ್ಮು ಮತ್ತು ಸ್ವಲ್ಪ ಐಟಮ್ಸ್ ಶಾಪಿಂಗ್ ಮಾಡೋಕ್ಕೆ ಹೋದಾಗ ನಿಮಗೆ ಹೇಳಿದ್ದೆ ನಾವು ಬೀರು ತರ್ತೀವಿ ಅಂತ. ರಾತ್ರಿ ಹೋಗಿ ನೋಡ್ಕೊಂಬಂದಿದ್ದು ಒಂದು ಕ್ಲಿಪ್ಪಿಂಗ್ ನಿಮಗೆ ಹಾಕಿದ್ದೆ. ಅವರು ಬೆಳಗ್ಗೆ ಬಾ ಅಂತ ಹೇಳಿದರು ಅಂತ. ಸೊ ಬೆಳಗ್ಗೆ ಇವಾಗ ಒಂದು ಹನ್ನೊಂದು ಗಂಟೆ ಆಗಿದೆ. ಇವಾಗ ಹೋಗ್ತಿದ್ದೀವಿ ಬೀರು ತರೋಕ್ಕೆ. ನೋಡೋಣ, ಹೊಸಾದು ಬರ್ತವೆ, ಹೊಸ ಹೊಸವು ಐವತ್ತು ಕೆ ಜಿ ಅರವತ್ತು ಕೆ ಜಿ ಇರೋವಂಥವು, ಬಂದು ನೋಡ್ಕೊಂಡು ಹೋಗಿ ಅಂತ ಹೇಳಿದರು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಫಸ್ಟೇ ಹೇಳ್ತಿದ್ದೀನಿ, ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಫೈನಲಿ ಬಂದ್ವಿ. ಹೊಸ ಹೊಸ ಕಲೆಕ್ಷನ್ಸ್ ತೊಗೊಂಬಂದಿದ್ರು ನೋಡಿ. ಈ ಬೀರು ಎಷ್ಟು ಚೆನ್ನಾಗಿದೆ. ಅಟ್ಯಾಚ್ ಅಂದರೆ ಡ್ರೆಸ್ಸಿಂಗ್ ಟೇಬಲ್ಲು ಮತ್ತು ಬೀರು ಎರಡು ಅಟ್ಯಾಚ್ ಥರ ತರಿಸಿದ್ರು. ಒಂಥರ ಚೆನ್ನಾಗಿತ್ತು ಅದು ಕೂಡ. ನಾವು ರಾಜಾರಾಣಿ ಬೀರು ತರಬೇಕು ಅಂತಲೇ ಹೋಗಿದ್ವಿ. ಈ ಥರ ತಗೊಳ್ಳೋಣ ಅಂದ್ಕೊಂಡ್ವಿ, ಬೇಡ ಕನ್ನಡಿ ಇರೋದು ತೊಗೊಳ್ಳೋಣ ಅಂತ ಅನ್ಕೋತಿದ್ವಿ. ನೋಡಿ, ಇದೆ ಡ್ರೆಸ್ಸಿಂಗ್ ಟೇಬಲ್ಲು ವಿತ್ ಬೀರು ಎರಡು ಮಿಕ್ಸ್. ಅವಳಿಗೆ ಇಷ್ಟ, ನಮ್ಮ ಪಾಪು ನೋಡಬೇಕು ಅನ್ನೋದು ಅವಳಿಗೆ ಕ್ಯೂರಿಯಾಸಿಟಿ. ಈ ಬೀರು ನನಗೆ ಇಷ್ಟ ಆಯಿತು, ಈ ಬೀರು, because triple door ಇದು. ಫೈನಲಿ ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಕನ್ನಡಿ ಇರೋದೇ ತಗೋಬೇಕು ಅಂತ ಆಸೆ ಆಯಿತು. ಚೆನ್ನಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು. ಗೈಸ್, ಇದನ್ನು ನಾವು ಈಗ ಮನೆಗೆ ಹೋದ್ಮೇಲೆ ಈ ವ್ಲಾಗ್ ಕಂಟಿನ್ಯೂ ಮಾಡಿ. ಫ್ರೆಂಡ್ಸ್, ಅದನ್ನೆಲ್ಲ ತೊಗೊಂಬಂದು ಮನೆಗೆ ಇಟ್ಮೇಲೆ ನಮಗೆ ಮತ್ತೆ ಒಂದು ಪ್ಲ್ಯಾನ್ ಬಂತು. ಏನಂದರೆ ಫ್ರಿಜ್ ತಗೊಳ್ಳೋಣ, ಯಾಕೆಂದರೆ ಸಖತ್ತು ಬಿಸಿಲು, ಫ್ರಿಜ್ ನೋಡೋಣ ಅಂತ ನಾವು ಇವಾಗ ಮತ್ತೆ ಔಟ್ಸೈಡ್ ಹೋಗ್ತಾ ಇದ್ದೀವಿ. ಬನ್ನಿ ನಿಮಗೆ ತೋರಿಸ್ತೀನಿ ಹೇಗಿದೆ ಕಲೆಕ್ಷನ್ಸ್ ಅಂತ. ಈ ಅಂಗಡಿಗೆ ಬಂದಿದ್ದೀವಿ. ಗೊತ್ತಿಲ್ಲ, ಫ್ರಿಜ್ಜು ನಾವು ತಗೋಬೇಕು ಅಂತ ಆಸೆ ಇತ್ತು. ನಮ್ಮ ಅತ್ತೆ ಮನೆಗೆ ಆಲ್ರೆಡಿ ಒಂದಿದೆ, ಇಲ್ಲೂ ಒಂದು ತಗೊಂಬಿಟ್ರೆ ಎರಡು ಆಗ್ಬಿಡುತ್ತೆ ಅಂದ್ಕೊಂಡು ಬೇಡ ಅಂತ ಮನಸ್ಸಲ್ಲಿತ್ತು. ಬಟ್ ಆದರೂ ತಗೊಳ್ಳೋಣ, ಚೆನ್ನಾಗಿರುತ್ತೆ ಅಂದ್ಕೊಂಡು ಫ್ರಿಜ್ ತ ನೋಡೋಣ ಅಂತ ಬಂದ್ವಿ ನಾವು ಇವಾಗ. ತುಂಬ ಚೆನ್ನಾಗಿತ್ತು. ನಾಲ್ಕು ಸಾವಿರದ್ದು ಫ್ರಿಜ್ ಇದೆ ಗಾಯ್ಸ್. ಸ್ವಲ್ಪ ಬಾಕ್ಸ್ ಟೈಪ್ ಇದೆ, ಅದು ನಾನು ಕ್ಯಾಪ್ಚರ್ ಮಾಡಿಲ್ಲ ಅನಿಸುತ್ತೆ. ತುಂಬ ಚೆನ್ನಾಗಿದೆ. ಇದೆಲ್ಲ ಕಾಸ್ಟ್ಲಿ, ಒನ್ ಟ್ವೆಂಟಿ ತೌಸಂಡ್ ಈ ರೀತಿ. ಚೆನ್ನಾಗಿತ್ತು ಫ್ರಿಜ್ಜೆಲ್ಲ. ಆದರೆ ಏನಂದರೆ ನಾವು ಕೇಳಿದ ಕಂಪ್ನಿ ಇವ್ರ ಅಂಗಡಿಯಲ್ಲಿ ಅವೈಲಬಲ್ ಇರಲಿಲ್ಲ. ಸೊ ಏನು ಮಾಡೋಕ್ಕಾಗಿಲ್ಲ ಅಂದ್ಕೊಂಡು ಕ್ಯಾ ಹೇಳಿದ್ದೀವಿ, ತರಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಫ್ರಿಜ್ ಕ್ಯಾನ್ಸಲ್ ಮಾಡಿದ್ದೀವಿ. ನೆಕ್ಸ್ಟ್ ಮಂತ್ ಬನ್ನಿ ತರಿಸಿಟ್ಟಿರ್ತೀವಿ ಅಂತ ಹೇಳಿದರು. ಆದರೂ ಒಂದಿಷ್ಟ ಆಗಿ ನಾವು ಒಂದು ಫ್ರಿಜ್ಜು ಹದಿಮೂರು ಸಾವಿರ ರೂಪಾಯಿಗೆ ವ್ಯಾಪಾರ ಮಾಡಿದ್ವಿ. ಬಟ್ ಅದಷ್ಟು ಚೆನ್ನಾಗಿರಲಿಲ್ಲ, ಒಂಥರ ಸೌಂಡ್ ಬರೋದು, ನಂಗೆ ಅದಷ್ಟು ಇಷ್ಟನೇ ಆಗಲಿಲ್ಲ. ಇದೇ ಅಂಗಡಿಯಲ್ಲಿ ವಾಚೆಲ್ಲ ಇತ್ತು. ಸೊ ಹಾಗಾಗಿ ಎಲ್ಲ ನೋಡ್ಕೊಂಡು ಏನೂ ಇಷ್ಟ ಆಗಲಿಲ್ಲ, ವಾಪಸ್ ಬಂದ್ವಿ. ಬಂದು ಇಲ್ಲಿ ರೋಡಲ್ಲಿ ಜ್ಯೂಸ್ ಕುಡಿತಾ ಇದ್ದೀವಿ. ಏಕೆಂದರೆ ಆಚೆ ಬಂದಮೇಲೆ ಏನಾದರೂ ತಿಂದಂಗೆ ಹೋಗೋಕ್ಕಾಗಲ್ಲ. ನಮ್ಮ ಪಾಪು ಇರೋದ್ರಿಂದ ಅವಳಿಗೂ ಏನಾದರೂ ಕೊಡಿಸ್ಕೊಂಡು ನಾವು ಏನಾದರೂ ತಿನ್ಕೊಂಡು ಹೋಗಬೇಕು. ಈಗ ಮನೆಗೆ ಬಂದಿದ್ದೀವಿ. ಸೊ ಈಗ ಇವತ್ತೇನು ಬೀರಲ್ಲಿ ಇಡಲ್ಲ ಗೈಸ್, ನೆಕ್ಸ್ಟ್ ಡೇ ಇಡೋಣ ಅಂತ. ಯಾಕೆಂದರೆ ನೆಕ್ಸ್ಟ್ ಡೇ ಸೋಮವಾರ ಆಗಿರೋದ್ರಿಂದ ನೀಟಾಗಿ ಪೂಜೆ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಯಾವ ರೀತಿ ಇದೆ ಅಂತ ಫುಲ್ಲು ನಿಮಗೆ ಓವರಾಲ್ ತೋರಿಸ್ಬಿಡ್ತೀನಿ. ಇದೊಂದು ಫುಲ್ಲು ಖಾಲಿ ಇದೆ ಈ ಕಡೆ ಸೈಡ್. ಆ್ಯಂಡ್ ಈ ಡೋರ್ ತ್ರಿಬಲ್ ಡೋರ್ ನಾನು ಆಗಲೇ ಹೇಳ್ದಂಗೆ ಅಲ್ಲಿ ಮೇಲೆ ಬಾಕ್ಸ್ ಅಷ್ಟಿದೆ. ನೆಕ್ಸ್ಟ್ ಈ ಸೈಡ್ ಇದೆ, ಇಲ್ಲಿ ಸೀರೆ ಬ್ಲೌಸಸ್ ಎಲ್ಲ ಹಾಕೋಬೋದು. ಈ ಕಡೆ ಸೈಡ್ ಸೀರೆ ಇಟ್ಕೊಂಡ್ರೆ ಈ ಕಡೆ ಸೈಡ್ ಬ್ಲೌಸ್ ಹಾಕೋಬೋದು. ಮೇಲ್ಗಡೆ ದೇವ್ರದ್ದು ಐಟಮ್ಸು ಏನಾದರೂ ಇಟ್ಕೋಬೋದು, ಬೆಳ್ಳಿ ಥರ ಐಟಮ್ಸು. ಇಲ್ಲಿ ಏನಾದರೂ ಗೋಲ್ಡು, ಆಮೇಲೆ ಇಂಪಾರ್ಟೆಂಟ್ ಥಿಂಗ್ಸ್ನೆಲ್ಲ ಈ ಈ ಈ ಲಾಕರಲ್ಲಿ ಇಡ್ಬೋದು. ತುಂಬ ಇಷ್ಟ ಆಯ್ತು ನನಗೆ, because ಇದು ತುಂಬ ಡಿಫ್ರೆಂಟಾಗಿತ್ತು, ಮಾಮೂಲಿಯಾಗಿರಲಿಲ್ಲ, ಒಂಥರ ಡಿಫ್ರೆಂಟಾಗಿತ್ತು, ನನಗೆ ಚೆನ್ನಾಗಿ ಅನ್ನಿಸ್ತು. ನೆಕ್ಸ್ಟ್ ಖಾಲಿ ಫುಲ್ ಇದೆ. ಆದರೂ ನೆಕ್ಸ್ಟ್ ಸೂಟ್ ಕೇಸ್ ಥರ ಇಲ್ಲಿ ಇದೆ ನೋಡಿ. ಇಲ್ಲಿ ನಾವೇನಾದರೂ ಮನೆ ಪತ್ರ, ಸೈಟ್ ಪತ್ರ ಅಥವಾ ಜ್ಯುವೆಲರಿ ಆಗಿರಲಿ, ಅಮೌಂಟ್ ಆಗಿರಲಿ ಈ ಸ್ಪೇಸಸಲ್ಲಿ ಇಟ್ಕೋಬೋದು. ಇದೊಂಥರ ಸೂಟ್ ಕೇಸ್ ಥರ ಇತ್ತು. ನಮ್ಮ ಪಾಪು ಬಿಡ್ತಾ ಇಲ್ಲ ತೆಗಿಯೋಕ್ಕೆ. ಸೂಟ್ ಕೇಸ್ ಥರ ಇತ್ತು, ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಅದಕ್ಕೆ ಆ್ಯಂಡ್ ಕಲರು ರೆಡ್ ತಗೋಬೇಕು ಅಂತ ಹೋಗಿದ್ದು, because red ಇದ್ದರೆ ಲಕ್ಷ್ಮಿ ಬೇಗ ಅಟ್ರ್ಯಾಕ್ಟ್ ಆಗುತ್ತೆ ಅಂತ. ಫೈನಲಿ ನಮಗೆ ರೆಡ್ ಸಿಗಲಿಲ್ಲ, ಪಿಂಕ್ ಸಿಕ್ತು, ರೆಡ್ ಇರಲಿಲ್ಲ. ಇಷ್ಟು ಈ ಒಂದು ಡೋರ್ ಕತೆ. ಆ್ಯಂಡ್ ಈ ಕಡೆ ಸೈಡ್ ನೆಕ್ಸ್ಟ್ ಇನ್ನು ತೋರಿಸ್ತೀನಿ ನೆಕ್ಸ್ಟ್ ಏನಿದೆ ಅಂತ. ಈ ಸೈಡ್ ಬಂದರೆ ಈ ಕಡೆದು ರಾಜ, ಈ ಕಡೆದು ರಾಣಿ ಅಂತಾರಲ್ವ, ಮೇಲ್ಗಡೆ ಒಂದು ಇದಿದೆ, ಏನು ಗಡಿಯಾರ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ. ಕೆಳಗಡೆ ಫುಲ್ ಒಂದು ಲಾ ಎರಡು, ಮತ್ತು ಇಲ್ಲೂ ಒಂದು ಲಾಕರ್ ಇಟ್ಟಿದೆ. ನಾವೇನಾದರೂ ನಾನು ಆಗಲೇ ಹೇಳ್ದಂಗೆ ಇಂಪಾರ್ಟೆಂಟ್ ಗೋಲ್ಡ್ ಥಿಂಗ್ಸ್ ಇಟ್ಕೊಳ್ಳೋ ಥರ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಬಳೆ ಇಟ್ಕೋಬೋದು ಕೆಳಗಡೆ ಸೈಡಲ್ಲಿ. ಹಾಕ್ತೀನಿ ನೋಡಿ ಇವಾಗ. ನೋಡಿ ಈ ರೀತಿ ಚೆನ್ನಾಗಿ ಅನಿಸ್ತು. ಹೇಗಿದೆ ನಮ್ಮ ಬೀರು ಹೋಮ್ ಟೂರ್ ಅನ್ನೋದನ್ನ ಕಮೆಂಟ್ ಮಾಡಿ ಮರಿಬೇಡಿ ಗಾಯ್ಸ್, ಓಕೆನಾ? ಸೊ ನೋಡಿ, ಒಂಥರ ಫಿನಿಶಿಂಗ್ ಚೆನ್ನಾಗಿ ಇಷ್ಟ ಆಯ್ತು ನನಗೆ. ಕೆ ಜಿನೂ ಅಷ್ಟೇ ತುಂಬ ಇದೆ ನೋಡಿ. ನಾನು ಆಗಲೇ ಹೇಳ್ದಂಗೆ ಆ ಕಡೆ ಇದಿದೆ, ಏನಂತಾರಲ್ಲ ಅದು ಗಡಿಯಾರ. ಸೊ ಇದೆಲ್ಲ ಇವಾಗ ನೀಟಾಗಿ ಜೋಡಿಸ್ಬೇಕು. ಆದರೆ ಬಟ್ಟೆ ಆ ವ್ಲಾಗ್ ನಿಮಗೆ ನೆಕ್ಸ್ಟ್ ಬರುತ್ತೆ, ಬೀರು ಪೂಜೆ ಮಾಡೋದು ಮತ್ತು ಬಟ್ಟೆ ಎಲ್ಲ ಹೇಗೆ ಆರ್ಗನೈಸ್ ಮಾಡಿರ್ತೀನಿ ಅನ್ನೋದನ್ನ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ, ಓಕೆನಾ ಗೈಸ್? ಸೊ ಸದ್ಯಕ್ಕೆ ನಾನು ನೆಕ್ಸ್ಟ್ ಸಿಗ್ತೀನಿ. ಓಕೆ ಗೈಸ್, ಬಾಯ್. ನೀವೆಲ್ಲ ಹೋಗ್ಬಿಡಿ, ನೀವಿಲ್ಲೇ ಇರಿ. ಬಟ್ ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಸುಸ್ತಾಗ್ತಿದೆ ಇವಾಗ, ಊಟ ಗೀಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ ಗಾಯ್ಸ್. ಅದಾಯಿತು. ಬಂದಮೇಲೆ ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು ಅನ್ನಿಸ್ತಾ ಇತ್ತು. ಆ್ಯಂಡ್ ಊಟ ಬೇರೆ, ಆದರೆ ನಮ್ಮ ಹಸ್ಬೆಂಡ್ಗೆ ಆಗಂಗಿತ್ತು, ನನಗೆ ಆಗ ಸ್ವಲ್ಪ ಕಡಿಮೆ ಇತ್ತು. ಸೊ ಇನ್ಯಾರು ಅಡುಗೆ ಮಾಡ್ತಾರೆ ಅಂತ ಒಂದು ಕ್ವಿಕ್ಕಾಗಿ ನಾನು ಒಂದು ರೆಸಿಪಿ ಮಾಡಿದ್ದೀನಿ, ನಿಮಗೂ ತೋರಿಸ್ತೀನಿ. ಇದು ಬಂದು ನೀವು ಪಾಯಸ ಅಂತನಾದರೂ ಅನ್ಕೋಬೋದು, ಶಾವಿಗೆ ಅಂತನಾದರೂ ಅನ್ಕೋಬೋದು, ಏನು ಬೇಕಾದರೂ ಅನ್ಕೋಬೋದು. ಸಿಂಪಲಾಗಿ ಹಾಲು ಹಾಕ್ದಂಗೆ ನಾನು ಇವತ್ತು ಯಾವ ರೀತಿ ಪಾಯಸ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಶಾವಿಗೆ ಪಾಯಸ. ನನಗೆ ಪಾ ಸಿಹಿ ಐಟಮ್ಸ್ ಅಂದರೆ ಸಖತ್ ಇಷ್ಟ. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಆ್ಯಂಡ್ ಇದು ನಮ್ಮ ಪಾಪಕ್ಕೆ ತುಂಬ ಅಂದರೆ ತುಂಬಾ ಇಷ್ಟ. ಇದು ನಾನು ತಿನ್ನೋದಕ್ಕಿಂತ ಜಾಸ್ತಿ ಅವಳೇ ಜಾಸ್ತಿ ತಿನ್ಲ ಅವತ್ತು. ತುಂಬ ಇಷ್ಟ ಆಗುತ್ತೆ ಅವಳಿಗಿದು, ನಿಜವಾಗ್ಲೂ ಸಖತ್ ಇಷ್ಟ. ಸೊ ಮನೇಲಿ ಏನಾದರೂ ಮಕ್ಕಳಿದ್ರೆ ಇದನ್ನು ಮಾಡಿಕೊಡಿ, ಹೆಲ್ತಿ ರೆಸಿಪಿ, ಬೇಗ ವೆಯ್ಟ್ ಗೇನ್ ಕೂಡ ಆಗ್ತಾರೆ. ಆ್ಯಂಡ್ ಏನು ಯೂಸ್ ಮಾಡ್ತಿಲ್ಲ, ಜಸ್ಟ್ ಎರಡೇ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತಿರೋದು, ಶಾವಿಗೆ ಮತ್ತು ಸಕ್ಕರೆ. ತುಂಬ ಚೆನ್ನಾಗಿರುತ್ತೆ, ಬನ್ನಿ ತೋರಿಸ್ಕೊಡ್ತೀನಿ, ಓಕೆನಾ, ಹೇಗೆ ಮಾಡೋದು ಅಂತ. ಗಾಯ್ಸ್, ಫಸ್ಟ್ ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಗ್ಯಾಸ್ ಹಚ್ಚಿ ಒಂದೊಂದು ಚೊಂಬು ನೀರನ್ನ ಬೇಯೋಕೆ ಇಡ್ತಾಯಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಶಾವಿಗೆ ತಗೊಂಡಿದ್ದೀನಿ. ಯಾವುದಾದ್ರೂ ಬ್ರ್ಯಾಂಡ್ದು ತೊಗೋಬೋದು ನೀವು. ನಾನು ಇದೇ ಬ್ರ್ಯಾಂಡ್ ತೊಗೊಳ್ಳಿ ಅಂತ ಎಲ್ಲ ಏನು ಹೇಳಲ್ಲ, ನಿಮ್ಮ ಇಷ್ಟ, ನೀವು ಯಾವ ಬ್ರ್ಯಾಂಡ್ ಆದರೂ ತೊಗೋಬೋದು ಗೈಸ್. ಏನಪ್ಪ ಕಿತ್ತೋತು, ಸೂಪರ್. ನಮ್ಗೆ ಎಷ್ಟು ಬೇಕಷ್ಟು ನಾನು ತೊಗೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಶಾವಿಗೆ ಬಂದು. ತುಂಬಾ ಹೆಲ್ತಿ ರೆಸಿಪಿ, ಮಕ್ಕಳು ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳೇನಾದರೂ ತಿನ್ನೋಕೆ ಊಟ ತಿನ್ನೋಕೆ ಹಠ ಮಾಡ್ತಿದ್ರೆ ಈ ರೆಸಿಪಿ ಮಾಡಿಕೊಡಿ. ಏನಪ್ಪ? ಹ್ಞೂ ಅದು ಒಂದು ಸ್ವಲ್ಪ ನೀರು ಕುದಿ ಹತ್ಬೇಕು, ಸ್ವಲ್ಪ ಬಿಸಿ ಆಗಲಿ ಅಂತ. ಬನ್ನಿ ಏನೇನಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಬಂದು ಮೊಟ್ಟೆ ಸಾಂಬಾರು ಮಾಡಿದ್ದೀನಿ ನಮ್ಮ ಹಸ್ಬೆಂಡ್ಗೆ, ಅಂದರೆ ಸ್ವಲ್ಪ ಉಳಿದಿತ್ತು. ಏನು ಚಿನಿ? ಓ ಸೂಪರ್. ನೋಡಿ ಸ್ವಲ್ಪ ನೀರು ಕಾಯ್ತಾ ಇದೆ. ಈ ಕಡೆ ಬಂದು ಸ್ವಲ್ಪ ರೈಸ್ ಐತೆ, ಸ್ವಲ್ಪ ರೈಸ್ ಐತೆ, ಅದಾಗತ್ತೆ ನಮ್ಮ ಹಸ್ಬೆಂಡ್ಗೆ. ನನಗೆ ಇಲ್ಲಿ ನೋಡಿ ಇಲ್ಲೊಂದು ಸಾಂಬಾರಿದೆ. ಆ್ಯಂಡ್ ಇದು ಬಂದು ದೋಸೆ ನೆನೆ ಹಾಕಿದ್ದೀನಿ ನೆ ನಾಳೆಗೆ. ನೋಡಿ ಗಾಯ್ಸ್ ಎಷ್ಟಿದೆ, ಇಷ್ಟು ಸಾಕಾಗುತ್ತೆ ನನಗೆ ಅಂತ ಅಂದ್ಕೊಂಡೆ. ನೀರು ಕುದೀತಾ ಇರಬೇಕಾದ್ರೆ ಅಥವಾ ಕುದಿ ಹತ್ಬೇಕಾದ್ರೆ ನೀವು ತೆಗ್ದಿಟ್ಕೊಂಡಿರ್ತೀರಲ್ಲ ಶಾವಿಗೆ, ಅದನ್ನು ಹಾಕಿ ಅಂತ ಹೇಳ್ತೀನಿ.
ನೋಡಿ ಇಲ್ಲಿ ನಾನು ಅದನ್ನು ಹಾಕಿದ್ದೀನಿ ಗಾಯ್ಸ್. ಈಗ ನೆಕ್ಸ್ಟ್ ನೋಡಿ ಇಲ್ಲಿ ಸ್ವಲ್ಪ ಗೂರಾಡಬೇಕು. ಗೂರಾಡಿಲ್ಲ ಅಂದರೂ ಓಕೆ, ಒಂದು ಸ್ಪೂನ್ ತೊಗೊಂಡು ಹಾಗೆ ಇದ್ರೂ ಓಕೆ, ಗೂರಾಡಲೇಬೇಕು ಅಂತ ಏನಿಲ್ಲ. ಬಟ್ ತಳ ಹಿಡಿಯುತ್ತೆ, ಗೂರಾಡಬೇಕು ಅನ್ನೋದೊಂದು ಗೂರಾಡಬೇಕು ಗಾಯ್ಸ್, ಓಕೆನಾ? ಈಗ ಇದನ್ನು ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸಿ, ಯಾವುದೇ ಥರ ನೀರು ಸಾರಿ ಯಾವುದೇ ಥರ ಹಾಲೆಲ್ಲ ಏನು ಹಾಕೋಕ್ಕೆ ಹೋಗಬೇಡಿ. ಚೆನ್ನಾಗಿ ಅಂದರೆ ಚೆನ್ನಾಗಿ ಕುದಿಬೇಕು. ಯಾಕೆಂದರೆ ಅದು ನಾನಿಲ್ಲಿ ಇದು ಶಾವಿಗೆ ಹುರಿದೇ ಇಲ್ಲ, ಓಕೆ, ಹುರಿದಿಲ್ಲ, ಹಾಲು ಹಾಕಿಲ್ಲ. ಚೆನ್ನಾಗಿ ಕುದಿಸ್ಬೇಕು, ಚೆನ್ನಾಗಿ ಬೇಯಬೇಕಲ್ಲ, ಸೊ ಹಾಗಾಗಿ ಚೆನ್ನಾಗಿ ಕುದಿಸಿ ಗಾಯ್ಸ್. ನೀವು ಇದನ್ನು ಬೆಲ್ಲದಿಂದ ಕೂಡ ಮಾಡ್ಬೋದು. ಬೆಲ್ಲದಿಂದ ಹೇಗೆ ಮಾಡ್ಬೋದು ಅಂದರೆ ಫುಲ್ ನಾನು ಹೇಳ್ತೀನಿ ನಿಮಗೆ, ವಿಡಿಯೋ ಕೊನೆ ತನಕ ನೋಡಿ. ಫುಲ್ಲು ಕುದಿಸಿ, ನಾನಿದು ಕಡಿಮೆ ಸಣ್ಣ ಪಾತ್ರೆಯಲ್ಲಿ ಇಟ್ಟಿರೋದ್ರಿಂದ ಉಪ್ಪು ಬಂದ್ಬಿಡುತ್ತೆ ಅಂದ್ಕೊಂಡು ನಾನಿಲ್ಲಿ ಕಮ್ಮಿ ಕಮ್ಮಿ ಇಟ್ಕೊಂಡು ಇಟ್ಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ ಗಾಯ್ಸ್. ನೋಡಿ ಇಲ್ಲಿ ಚೆನ್ನಾಗಿ ಕುದಿಬೇಕದು, ಬೇಯಬೇಕು ಶಾವಿಗೆ. ಯಾಕೆಂದರೆ ನಾವು ಹುರಿದಿರಲ್ಲ, ನೀರಲ್ಲೇ ಚೆನ್ನಾಗಿ ಬೇಯಬೇಕು. ಈ ಥರ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು ಲಾಸ್ಟ್ ಟೈಮ್ ಒಂದು ಸ್ನ್ಯಾಕ್ಸ್ ವಿಡಿಯೋ ಹಾಕಿದ್ದೆ, ಬೋಂಡಾ ರೆಸಿಪಿ. ಅದು ಖಾರ ಐಟಮ್ ಆದರೆ ಸಿಹಿ ಐಟಮಲ್ಲಿ ಕಾಲೇಜಿಂದ ಬಂದಾಗ ತ ಸಾರಿ ಸ್ಕೂಲಿಂದ ಬಂದಾಗ ನಾನು ಇದನ್ನೇ ಮಾಡ್ಕೊಂಡು ತಿಂತಿದ್ದಿದ್ದು. ಆ್ಯಂಡ್ ಸ್ಯಾಟರ್ಡೆ ಸ್ಯಾಟರ್ಡೆ ಏನಾದರೂ ತಿನ್ನಬೇಕು ಅನ್ಸೋದಲ್ಲ, ಚಿತ್ರಾನ್ನ ಮಾಡಿರೋರು ಕಾ ಸ್ಕೂಲಲ್ಲೆಲ್ಲ ಬಂದು ಇನ್ನೂ ಹೊಟ್ಟೆ ಹಸಿಯೋದು ಒಂದು ಒಂದು ಗಂಟೆ ಅಷ್ಟೊತ್ತಿಗೆ ಈ ರೆಸಿಪಿ ಮಾಡ್ಕೊಂಡು ತಿಂತಾಯಿದ್ದೆ ನಾನು. ಸೊ ಈಗ ಚೆನ್ನಾಗಿ ಬೆಂದಿದೆ ಗಾಯ್ಸ್. ಈಗ ಇದ್ರ ನೀರೆಲ್ಲ ಬಸ್ಕೊಬಿಡ್ತೀನಿ. ಅಂದರೆ ಈ ನೀರೆಲ್ಲ ಚೆಲ್ಲಬೇಕು ಗಾಯ್ಸ್. ನೀರೆಲ್ಲ ಚೆಲ್ಲಿ ಬರೀ ಶಾವಿಗೆ ಅಷ್ಟೇ ಎತ್ತಿಟ್ಕೊಳ್ಳಿ. ನೋಡಿ ಇಲ್ಲಿ ಗಾಯ್ಸ್, ಬರೀ ಶಾವಿಗೆ ಅಷ್ಟೇ ಎತ್ತಿಟ್ಕೊಂಡಿದ್ದೀನಿ. ಈಗ ಇದ್ರ ಮೇಲೆ ನೀವು ನಿಮಗೆ ಬೆಲ್ಲ ಇಷ್ಟ ಇದ್ದರೆ ಬೆಲ್ಲ ಹಾಕಿ, ಸಕ್ಕರೆ ಇಷ್ಟ ಇದ್ದರೆ ಸಕ್ಕರೆ ಹಾಕಿ. ಸಕ್ಕರೆ ಹಾಕಿದ್ರೇ ಟೇಸ್ಟು ಪಾಯಸ ಮಾತ್ರ. ಶಾವಿಗೆ ಪಾಯಸ ಮಾಮೂಲಿ ಹೆಸ್ರುಬೇಳೆ ಪಾಯಸ, ಅಕ್ಕಿ ಪಾಯಸ ಎಲ್ಲ ಬೆಲ್ಲದಲ್ಲಿ ಮಾಡಿದ್ರೆ ಟೇಸ್ಟು. ಬಟ್ ಈ ಪಾಯಸ ಮಾತ್ರ ಸಕ್ಕರೆನೇ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಮಿಕ್ಸ್ ಸಕ್ಕರೆ ಆಗಲ್ಲ ಶುಗರ್ ಅನ್ನೋರು ಬೆಲ್ಲ ಪುಡಿ ಮಾಡ್ಕೊಂಡು ಬೆಲ್ಲ ಕೂಡ ಉದುರಿಸ್ಕೊಂಡು ತಿನ್ಬೋದು. ಬೆಲ್ಲ ಉದುರಿಸ್ಕೊಂಡು ತಿನ್ನೋದಾದರೆ ನೀವು ನೀರು ಇರ್ತಿತ್ತಲ್ಲ ಅದ್ರ ಜೊತೆಗೆ ಬೆಲ್ಲನ ಪುಡಿ ಮಾಡಿ ಸ್ವಲ್ಪ ನೀರಿಡಿ ಆಯಿತಾ, ಆಗ ಚೆನ್ನಾಗಾಗುತ್ತೆ. ಅದೊಂದು ರೆಸಿಪಿ ನಿಮಗೆ ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಫ ಇದು ಸಕ್ಕರೆ ಹಾಕಿದ್ರೆ ಬೆಸ್ಟು. ಬೆಲ್ಲದಿಂದ ನಿಮಗೆ ನಾನು ಹೇಳಿದ್ರೆ ಅರ್ಥ ಆಗಲ್ಲ, ನೆಕ್ಸ್ಟ್ ಟೈಮ್ ಮಾಡಿ ತೋರಿಸ್ತೀನಿ, ಓಕೆನಾ? ನೋಡಿ ಇದೊಂದು ಸಿಂಪಲ್ ಅಂದರೆ ಸಿಂಪಲ್, ಬೇಗ ಆಗೋಗುತ್ತೆ. ಜಾಸ್ತಿ ಹೊತ್ತು ಒಲೆ ಮುಂದೆ ನಿಂತ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಐದು ನಿಮಿಷಕ್ಕೆ ಆಗೋಗುತ್ತೆ. ನೀವು ಆಫೀಸ್ಗೆ ಹೋಗೋರು ಆಗಿದ್ದರೆ, ಕಾಲೇಜ್ಗೆ ಹೋಗೋರಾಗಿದ್ದರೆ ಇದನ್ನು ಮಾಡ್ಕೊಂಡು ತಿನ್ನಿ. ಅಥವಾ ಸಂಜೆ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ಅನಿಸ್ತಿದ್ರೆ ನಿಮಗೆ ಇದನ್ನು ಮಾಡ್ಕೊಂಡು ತಿನ್ನಿ, ಕ್ವಿಕ್ಕಾಗಿ ಆಗತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಟೈಮು ಬೆಲ್ಲದಲ್ಲಿ ಹೇಗೆ ಮಾಡೋದು ಅಂತ ಗೈಸ್ ತೋರಿಸ್ಕೊಡ್ತೀನಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತುಂಬ ಅಂದರೆ ತುಂಬ thanks. ರುಚಿಗೆ ನೋಡ್ಕೊಂಡು ನೀವು ಸಕ್ಕರೆ ಹಾಕ್ಕೊಳ್ಳಿ, ಓಕೆನಾ ಗೈಸ್? ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬೀರು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಸೊ ತುಂಬ ಸುಸ್ತಾಗಿದೆ, ಆಲ್ರೆಡಿ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಲೇಟಾಗಿದೆ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ like, share and comment. And ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗಾಯ್ಸ್, ನಮ್ಮ ಹೊಸ ಬಾಡಿಗೆ ಮನೆಯ ಕಿಚನ್ ಹೋಮ್ ಟೂರ್ ವಿಡಿಯೋ ತುಂಬ ಚೆನ್ನಾಗಿ ರೀ ರೀಚ್ ಆಗಿದೆ. ಎಲ್ರಿಗೂ ತುಂಬ ತುಂಬ thank you. ನೀವಿನ್ನ ಯಾ ನೀವಿನ್ನ ಯಾರು ನಮ್ಮ ಕಿಚನ್ ನೋಡಿಲ್ಲ, ಹೋಗಿ ಆ ವಿಡಿಯೋ ನೋಡಿ, ಓಕೆನಾ? ನನಗೆ ಆಮೇಲೆ ಅಕ್ಷಯ ತೃತೀಯ ವ್ಲಾಗ್ಸ್ ಯಾರೂ ನೋಡಿಲ್ಲ, ಆ ವ್ಲಾಗು ಹೋಗಿ ನೋಡಿ ಅಂತ ಹೇಳ್ತೀನಿ. Okay guys, bye, love you, thank you, bye bye. Like ಮಾಡೋದು ಮರಿ.